ಎಲ್ಲ ಯೂಟ್ಯೂಬ್ ವೀಕ್ಷಕರಿಗೆ ಕೆ ಜಿ ಶಿವಣ್ಣ ಮಾಡುವ ಅನಂತ ನಮಸ್ಕಾರಗಳು. ಇಡೀ ವಿಶ್ವವನ್ನೇ ಬೆರಗುಗೊಳಿಸಿ ಇಡೀ ವಿಶ್ವವನ್ನೇ ಭಾರತದ ಗಮನ ಸೆಳೆದಂಥ ಏಕೈಕ ನಾಯಕ ಸ್ವಾಮಿ ವಿವೇಕಾನಂದರು. ಸಾವಿರದ ಎಂಟುನೂರ ಅರವತ್ತ್ಮೂರು ಜನವರಿ ಹನ್ನೆರಡರಂದು ಜನಿಸ್ತಾರೆ. ಇವರ ಹುಟ್ಟುಹಬ್ಬವನ್ನು ರಾಷ್ಟ್ರೀಯ ಯುವ ದಿನವನ್ನಾಗಿ ಆಚರಿಸ್ತಾ ಇದ್ದೀವಿ. ಇವರು ಭಾರತದಲ್ಲಿ ಅಷ್ಟೇ ಅಲ್ಲ, ಎಲ್ಲ ವಿದೇಶಗಳಲ್ಲೂ ದ ಸುತ್ತಿ ಭಾರತದ ಕೀರ್ತಿ ಪತಾಕೆಯನ್ನು ಹಾರಿಸಿದಂಥ ವೀರ ಸನ್ಯಾಸಿ ಸ್ವಾಮಿ ವಿವೇಕಾನಂದರು. ಎಲ್ಲ ಧರ್ಮ ಪ್ರಚಾರವನ್ನು ಮಾಡಿ ವಿದೇಶಗಳಲ್ಲಿ ಭಾರತದ ಕೀರ್ತಿಯನ್ನು ತುಟ್ಟ ತುದಿ ಕರೆದು ಒಯ್ದಂಥ ನಾಯಕ ಅಂದರೆ ಅವರು ಸ್ವಾಮಿ ವಿವೇಕಾನಂದರು. ಆಯಿತಾ? ಅವ್ರದ್ದು ಒಂದು ತುಣುಕನ್ನು ನೆನಪು ಮಾಡಿಕೊಂಡು ನಾನು ಮುಗಿಸ್ತೀನಿ. ಜೊತೆಗೆ ಇನ್ನೂ ಅವ್ರ ವಿಚಾರಗಳನ್ನು ಹೇಳ್ತಾ ಹೋದರೆ ಮುಗಿಯೋದಿಲ್ಲ. ವಿದೇಶಿ ಮಹಿಳೆಯೊಬ್ಬರು ಏನು ಮಾಡ್ತಾರೆ, ಸ್ವಾಮಿ ವಿವೇಕಾನಂದರು ಸನ್ಯಾಸಿ ಅಂತ ಗೊತ್ತಿದ್ರೂ ಅವರು ಕಾವಿ ವಸ್ತ್ರವನ್ನು ಧರಿಸಿದ್ರೂ ಕೂಡ ಅವರನ್ನು ಇಷ್ಟಪಡ್ತಾರೆ. ನಾನು ಮದುವೆ ಆಗೋದಿದ್ದರೆ ಇಂಥವ್ರನ್ನೇ ಮದುವೆ ಆಗಬೇಕು, ಜೊತೆಗೆ ಇಂಥ ವೀರ ಸನ್ಯಾಸಿ ಅಂತ ಸ್ವಾಮಿ ವಿವೇಕಾನಂದಂಥ ಗುಣವುಳ್ಳವಂಥ ವೀರ ದಿಟ್ಟ ನಾಯಕನ ಇರುವಂಥ ಗುಣಗಳಿರುವಂಥ ಮಗುವನ್ನೇ ಪಡಿಬೇಕು ಅಂತ ಇಷ್ಟಪಡ್ತಾರೆ. ಆಗ ಸ್ವಾಮಿ ವಿವೇಕಾನಂದರು ಹೇಳ್ತಾರೆ, ತಾಯಿ, ನನ್ನನ್ನೇ ನಿನ್ನ ಮಗು ಅಂತ ಭಾವಿಸಿ, ನಿನ್ನ ಮಗ ಅಂತ ಭಾವಿಸಿ ಅಂತ ಅವರನ್ನು ಚಿಕಿತರನ್ನಾಗಿಸಿ ಕೊನೆಗೆ ತನ್ನಲ್ಲಿರ್ತಕ್ಕಂಥ ತಮ್ಮಲ್ಲಿರ್ತಕ್ಕಂಥ ಅಲೌಕಿಕ ಹಾಗೂ ಆಧ್ಯಾತ್ಮಿಕ ಜ್ಞಾನವನ್ನು ಅವರು ತೆರೆದಿಡ್ತಾರೆ. ಇಂಥ ಮಹಾನ್ ನಾಯಕರು ನಾವು ಯಾವತ್ತೂ ಕೂಡ ನೆನಪು ಮಾಡ್ಕೋಬೇಕು ಅಂತ ಹೇಳ್ತಾ ಅವರ ಒಂದು ಸ್ಲೋಗನನ್ನು ಹೇಳ್ತಾ ನಾನು ಮುಗಿಸ್ತಾ ಇದ್ದೀನಿ. ಅವರು ಹೇಳಿದ್ದೇನೇನು? ಏಳಿ ಏಳಿ ಏಳಿ, ಎಲ್ಲಿ ಎಲ್ಲಿ ತನಕ? ಗುರಿ ಮುಟ್ಟುವ ತನಕ ನಿಲ್ಲದಿರಿ. ಏಳಿ ಏಳಿ ಎದ್ದೇಳಿ, ಎಲ್ಲಿ ತನಕ? ಗುರಿ ಮುಟ್ಟುವ ತನಕ ನಿಲ್ಲದಿರಿ ಎನ್ನುವ ಒಂದು ಸ್ಲೋಗನನ್ನು ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. Thank you.